ಆ, ಖಂಡಿತವಾಗ್ಲೂ ಇಲ್ಲ. ತಮಗೆ ಗೊತ್ತಿದೆ, ಇವಾಗ ನಾವು ಸರಿ ಇದೀವಿ, ಬೇರೆಯವ್ರು ಸರಿ ಇಲ್ಲ ಅನ್ನೋದು ತಪ್ಪೆ. ತಪ್ಪುಗಳೆಲ್ಲ ಕಡೆಯಿಂದನೂ ಆಗ್ತದೆ. ಬಟ್ ಆದರೆ ಅತಿ ಹೆಚ್ಚು ತಪ್ಪಾಗುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ ಬಿ ಜೆ ಪಿ ಪಾರ್ಟಿಯಿಂದ. ಯಾಕಂದರೆ ಇತ್ತೀಚೆಗಷ್ಟೇ ಕೆಲವೊಬ್ಬರೆಲ್ಲ ಹೇಳಿದರು ಸಂವಿಧಾನನ ತಿದ್ತೀವಿ ಅಂತೇಳಿ. ಸಂವಿಧಾನನ ತಿದ್ದೋ ಶಕ್ತಿ, ಆ ತಾಕತ್ತು ಯಾರಿಗೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಬರೆದಿರೋದು ಯಾರೋ ಒಂದು ಸಮುದಾಯಕ್ಕೆ ಅಥವಾ ಒಂದು ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ ಅಂತ ಬರೆದಿರ್ತಕ್ಕಂಥದ್ದು. ತಿದ್ದುವಂಥ ಕೆಲಸ ಮಾಡೋರು ಅಥವಾ ಬದಲಾಯಿಸುವಂಥ ಕೆಲಸ ಮಾಡೋರು, ತೆಗೆಯುವಂಥ ಕೆಲಸ ಮಾಡೋರ್ನೆಲ್ಲ ಆಲ್ರೆಡಿ ಜನ ಬುದ್ಧಿ ಕಲಿಸಿ ಅವ್ರನ್ನೆಲ್ಲರನ್ನೂ ಟಿಕೆಟ್ ಕೊಡದೆ ಮನೇಲಿ ಕೂರಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನನ ಬರೆದಿದ್ದಾರೆ, ಸಮಬಾಳು ಸಮಪಾಲು, ಮತ್ತು ಅವರು ಬರೆದಿರೋ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಾನೂನಿನ ಆಶ್ರಯದಲ್ಲಿ ಪ್ರತಿಯೊಬ್ಬರಿಗೂ ಬಡವ ಶ್ರೀಮಂತ ಅನ್ನೋದಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಕಾನೂನಲ್ಲಿ ಆಶ್ರಯ ಇದೆ ಅಂತೇಳಿ ಒಂದು ಧೈರ್ಯ ತುಂಬುವಂಥ ಒಂದು ಕಾನೂನಿನ ಸಂವಿಧಾನನ ಬರೆದಿದ್ದಾರೆ. ಸೊ ಸದಾಕಾಲ ಈ ಭೂಮಿ ಇರೋವರೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಖಂಡಿತವಾಗ್ಲೂ ಸದಾಕಾಲ ಇದ್ದೇ ಇರ್ತದೆ. ಅವ್ರು ಹಾಕಿರೋ ಒಂದು ಆಶ್ರಯ, ಅವ್ರು ಹಾಕಿರೋ ಒಂದು ಮರದ ಅಡಿಯಲ್ಲಿ ನಾವೆಲ್ಲ ಆಶ್ರಯ ಪಡೀತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆದರೆ ಇದು ನಾವು ನೀವು ಎಷ್ಟೇ ಚರ್ಚೆ ಮಾಡಿದ್ರು ಕೂಡ ಅದನ್ನು ತಗೊಳ್ಳೋರು ಕೊಡುವಂಥವ್ರು ಇಬ್ಬರಿಗೂ ಮನವರಿಕೆ ಆಗಬೇಕಾಗ್ತದೆ. ಯಾಕೆಂದರೆ ಇವಾಗ ಎಷ್ಟು ಕೊಡ್ತಾ ಇದ್ದಾರೋ ಎಷ್ಟು ತೊಗೊಳ್ತಾ ಇದ್ದಾರೋ ನಮಗಂತೂ ಗೊತ್ತಿಲ್ಲ. ಯಾಕೆಂದರೆ ನಿಮಗೆ ಗೊತ್ತಿದೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವಾಗ ನಾವು ಒಂದು ಕ್ಯಾಂಡಿಡೇಟ್ ಪರವಾಗಿ ಒಂದು ಶಾಲ್ವು ತೊಗೋಬೇಕು ಅಂದ್ರೂ ನಮ್ಮ ಹತ್ರ ದುಡ್ಡಿಲ್ಲ. ಯಾಕೆಂದರೆ ಇ ಡಿ ಅವರು, ಇನ್ಕಮ್ ಟ್ಯಾಕ್ಸ್ ಅವರು ಅಕೌಂಟ್ನ ಫ್ರೀಸ್ ಮಾಡಿ ಒಂದು ರೂಪಾಯಿನೂ ಖರ್ಚಿಗಿಲ್ಲದೆ ಇದ್ದಂಗೆ ಮಾಡಿದ್ದಾರೆ. ಸೊ ಜನನೇ ದುಡ್ಡು ಕೊಟ್ಟು ಇವಾಗ ಈ ಶಾಲ್ವು ಮತ್ತೊಂದು ಇನ್ನೊಂದೆಲ್ಲ ಜನನೇ ಕೊಟ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹೆಂಗೆ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬಂತು, ಅದೇ ರೀತಿಯಲ್ಲಿ ದೇಶಾದ್ಯಂತ ಖಂಡಿತವಾಗ್ಲೂ ಈ ಬಾರಿ ಮುನ್ನೂರಕ್ಕೂ ಹೆಚ್ಚಿನ ಸೀಟ್ ಬರ್ತದೆ ಅಂತೇಳಿ ನಾವು ಭಾವಿಸ್ತೀವಿ. ದುಡ್ಡು ಮತ್ತೊಂದು ಇನ್ನೊಂದು ಅಂತ ಬಂದಾಗ ನಾವು ಜನಗಳಿಗೆ ಹೇಳುವಷ್ಟು ದೊಡ್ಡವರಲ್ಲ, ಜನನೇ ಅದನ್ನು ಅದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಕೊಂಡು ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು ಅನ್ನೋದು.